ಭಾರತದಿಂದ Cricket ಹೈಜಾಕ್, ಸೌದಿ ಮಹಾ ಸಂಚು ಬಹಿರಂಗ, ಏಳು ಸಾವಿರ ಕೋಟಿ ಸುರಿದು ಹೊಸ ಲೀಗ್, Cricket ಆಳುತ್ತಾ ಅರಬ್ಬರ ರಾಷ್ಟ್ರ. ನಮಸ್ಕಾರ ಸ್ನೇಹಿತರೆ, Cricket ಸದ್ಯ ಭಾರತ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ನಿಸ್ಸಂದೇಹವಾಗಿ ಸೂಪರ್ ಪವರ್ ಆಗಿದೆ ಅಂತ ಹೇಳಿದ್ರೆ ಅದು ಕ್ರಿಕೆಟ್ನಲ್ಲಿ ಅಷ್ಟೇ. Money power, political power, talent, ದೊಡ್ಡ ಫ್ಯಾನ್ ಬೇಸ್, ಎಲ್ಲ ಆಯಾಮಗಳಲ್ಲೂ ಭಾರತ ಈ Cricket ಒಂದರಲ್ಲಿ ಹಿಡಿತ ಸಾಧಿಸಿದೆ. ಇಲ್ಲ, ಇನ್ನೊಂದಿದೆ ಜನಸಂಖ್ಯೆ, ಅದು ಬಿಟ್ಟರೆ Cricket ಕ್ರಿಕೆಟ್ನ ಸಾರ್ವಭೌಮ ಆಗಿದೆ. ಆದರೆ ಇದ್ದಕ್ಕಿದ್ದಂತೆ ಈ ಆಧಿಪತ್ಯಕ್ಕೂ ದೊಡ್ಡ ಸವಾಲನ್ನ ಸೌದಿ ಹಾಕ್ತಾ ಇದೆ. ಕಳೆದೆರಡು ವರ್ಷಗಳಿಂದ Cricket ಜಗತ್ತಲ್ಲಿ ಕಾಲಿಡೋಕೆ ಹವಣಿಸ್ತಾ ಇರೋ ಸೌದಿ ಅಂತ ಒಂದು ಮಹಾ ಸಂಚು ನಡೆಸಿದೆ. ಐಸಿಸಿನೇ ಬದಿಗೆ ಸರಿಸಿ Cricket ಅನ್ನ ವಶಪಡಿಸಿಕೊಳ್ಳೋಕೆ ನೋಡ್ತಾ ಇದೆ. ಬರೋಬ್ಬರಿ ಏಳು ಸಾವಿರ ಕೋಟಿ ರೂಪಾಯಿ ಸುರಿದು ಹೊಸ ಟಿ ಟ್ವೆಂಟಿ ಲೀಗ್ ಶುರು ಮಾಡ್ತಾ ಇದೆ. ಏಳು ಸಾವಿರ ಕೋಟಿ. I P L ಶುರುವಾದಾಗ ಕೇವಲ ಮೂರು ಸಾವಿರ ಕೋಟಿ ರೂಪಾಯಿ ಹಾಕಲಾಗಿತ್ತು. ಅಂಥದ್ರಲ್ಲಿ ಸೌದಿ ಅದರ ಡಬಲ್ ಹಣವನ್ನು ಸುರಿದು ಹೊಸ Cricket ಲೀಗ್ ಶುರು ಮಾಡ್ತಾ ಇದೆ. ಕೇವಲ ಹಣ ಸುರಿಯೋದಷ್ಟೇ ಅಲ್ಲ, ಆಸ್ಟ್ರೇಲಿಯನ್ ಕ್ರಿಕೆಟಿಗರ ಒಕ್ಕೂಟವನ್ನ ಸೇರಿಸಿಕೊಳ್ತಾ ಇದೆ. ಪ್ಯಾಟ್ ಕಮಿನ್ಸ್ರ ಮ್ಯಾನೇಜರ್ ಸೇರಿದಂತೆ ಕ್ರಿಕೆಟ್ನ ಖ್ಯಾತನಾಮರನ್ನ ಬುಟ್ಟಿಗೆ ಹಾಕೊಳ್ತಾ ಇದೆ. ಸೈಲೆಂಟ್ ಆಗಿ ಕ್ರಿಕೆಟ್ನಲ್ಲಿ ಕ್ಷಿಪ್ರ ಕ್ರಾಂತಿಯನ್ನ ಹೆಣಿತಾ ಇದೆ. ಕೂ Cricket ಕೂ. ಹಾಗಿದ್ರೆ ಸೌದಿ ಮಾಡ್ತಿರೋದಾದ್ರೂ ಏನು? ದಿಢೀರಂತ Cricket ಕಡೆಗೆ ಮುಖ ಮಾಡಿದ್ಯಾಕೆ? ಸೌದಿ ಮಾಸ್ಟರ್ ಪ್ಲಾನ್ ಎಷ್ಟು ಸೀರಿಯಸ್ ಆಗಿದೆ? ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. CricketGrandSlam, ಟೆನ್ನಿಸ್ ಮಾದರಿ ಸೌದಿ ಟಿ ಟ್ವೆಂಟಿ ಲೀಗ್. ಸ್ನೇಹಿತರೆ, ತೈಲ ದೊರೆ SaudiArabia ಕಳೆದ ಎರಡು ವರ್ಷಗಳಿಂದ ಕ್ರಿಕೆಟ್ನಲ್ಲಿ ತಳ ಊರೋಕೆ ನೋಡ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ. I P ಎಲ್ನಲ್ಲಿ ಷೇರು ತಗೊಳ್ಳೋಕೆ ಮುಂದಾಗಿದ್ರು. ಐದು ಬಿಲಿಯನ್ ಡಾಲರ್ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಬಿ ಸಿ ಸಿ I ಒಪ್ಪದೇ ಇದ್ದಾಗ ಕನಿಷ್ಠ ಪಕ್ಷ ಸ್ಪಾನ್ಸರ್ಶಿಪ್ ಆದರೂ ಕೊಡಿ ಅಂತ ಕೇಳಿದ್ರು. I P L sponsorship ತಗೊಂಡ್ರು. ಆಮೇಲೆ I C C sponsors ಕೂಡ ಆದ್ರು. ಈ ವರ್ಷ I P L ಹರಾಜು ಸೌದಿಯಲ್ಲೇ ನಡೀತು. ಈಗ ಇದೇ ಪ್ರಯತ್ನದಲ್ಲಿ ಸೌದಿ ಮತ್ತೊಂದು ದೊಡ್ಡ ಹೆಜ್ಜೆ ಇಡ್ತಾ ಇದೆ. ಬರೋಬ್ಬರಿ ಎಂಟುನೂರು ಮಿಲಿಯನ್ ಡಾಲರ್ ಸುರಿದು ಹೊಸ ಟಿ ಟ್ವೆಂಟಿ ಲೀಗ್ ಶುರು ಮಾಡೋಕೆ ನೋಡ್ತಾ ಇದೆ. ಆಸ್ಟ್ರೇಲಿಯಾದ the morning Herald ಪತ್ರಿಕೆ ಈ ವಿಚಾರವನ್ನ ಬಯಲು ಮಾಡಿದೆ. ಎಂಟುನೂರು ಮಿಲಿಯನ್ ಡಾಲರ್ ಅಂದ್ರೆ ಹತ್ತತ್ರ ಏಳು ಸಾವಿರ ಕೋಟಿ ರೂಪಾಯಿ. ಇನ್ನೊಂದು ಇನ್ನೂರು ಮಿಲಿಯನ್ ಡಾಲರ್ ಸೇರಿಸ್ಬಿಟ್ರೆ ಒಂದು ಬಿಲಿಯನ್ ಡಾಲರೇ ಆಗ್ಬಿಡುತ್ತೆ. ಈಗ ಆಲ್ರೆಡಿ ಹೇಳಿದ ಹಾಗೆ I P ಎಲ್ಗೆ ಆರಂಭದಲ್ಲಿ ಹಾಕಿದ್ದಕ್ಕಿಂತ ಡಬಲ್ ಹಣ. ಹಾಗಂತ ಇದು ಸಾಮಾನ್ಯ ಲೀಗ್ ಅಲ್ಲ, ಕ್ರಿಕೆಟ್ನ ರೂಪುರೇಷೆಯನ್ನೇ ಬದಲಾಯಿಸಬಹುದಾದ ಅಸಾಮಾನ್ಯ ಲೀಗ್ ಮಾಡ್ತೀವಿ ಅಂತ ಅರಬ್ಬರು ಹಾರ್ತಾ ಇದ್ದಾರೆ. ಫುಟ್ಬಾಲ್, ಟೆನ್ನಿಸ್ ರೀತಿ ವರ್ಷ ಪೂರ್ತಿ ನಡೆಯುತ್ತೆ. ಟೆನ್ನಿಸ್ನ ಗ್ರ್ಯಾಂಡ್ ಸ್ಲ್ಯಾಮ್ ಮಾದರಿಯಲ್ಲಿ ಈ ಸೌದಿ ಸ್ಲ್ಯಾಮ್ ನಡೆಸೋಕೆ ಪ್ಲಾನ್ ನಡೆಸಲಾಗ್ತಾ ಇದೆ. ಏಳು ಟೀಮ್ಗಳು ಇರಲಿದ್ದು ಟೆನ್ನಿಸ್ ರೀತಿ ವಿಶ್ವದ ನಾಲ್ಕು ಭಾಗಗಳಲ್ಲಿ ವರ್ಷದ ನಾಲ್ಕು ಅವಧಿಯಲ್ಲಿ ನಡೆಯುತ್ತೆ. ಅಂದ್ರೆ ಆಸ್ಟ್ರೇಲಿಯಾದಲ್ಲಿ ಒಂದು ಹಂತ, ದಕ್ಷಿಣ ಆಫ್ರಿಕಾದಲ್ಲಿ ಒಂದು ಹಂತ, ಭಾರತದಲ್ಲಿ ಒಂದು ಹಂತ, ಇಂಗ್ಲೆಂಡ್ನಲ್ಲಿ ಒಂದು ಹಂತ.
ಹೀಗೆ ವಿಶ್ವದ ನಾಲ್ಕು ಭಾಗದಲ್ಲಿ I P L ನಡೆಯದೇ ಇರೋ ಟೈಮ್ನಲ್ಲಿ ವರ್ಷದ ನಾಲ್ಕು ಅವಧಿಯಲ್ಲಿ ನಡೆಯುತ್ತೆ. ಫೈನಲ್ ಮಾತ್ರ ಸೌದಿಯಲ್ಲಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಅಲ್ಲದೆ ಇದರಲ್ಲಿ ಭಾಗಿಯಾಗೋ ಟೀಮ್ಗಳು ಬೇರೆ ಬೇರೆ ರಾಷ್ಟ್ರಗಳಿಗೆ ಸೇರಿರ್ತಾರೆ. ಈ ಹಿಂದೆ ಚಾಂಪಿಯನ್ಸ್ ಲೀಗ್ ಇತ್ತಲ್ಲ, ಆ ಥರ ಮುಂಬೈ, ಲಂಡನ್, ಡರ್ಬನ್ ಹೀಗೆ ಇಡೀ ವಿಶ್ವಕ್ಕೆ ಸೇರಿದ ಫ್ರಾಂಚೈಸಿಗಳಿರ್ತಾರೆ. ಈ ಟೂರ್ನಿ ಸದ್ಯ ಇಂಟರ್ನ್ಯಾಷನಲ್ Cricket ಮತ್ತು I P L, Big Bash ನಂತಹ ಪ್ರತಿಷ್ಠಿತ ಟಿ ಟ್ವೆಂಟಿ ಲೀಗ್ಗಳು ಇಲ್ಲದೇ ಇರೋ ಟೈಮ್ನಲ್ಲಿ ನಡೀತವೆ. ಅಷ್ಟು ಮಾತ್ರ ಅಲ್ಲ, ಬರೀ ಲೀಗಿಗೆ ದುಡ್ಡು ಹಾಕೋದು ಮಾತ್ರ ಅಲ್ಲ, ಆಟಗಾರರಿಗೂ ಕೂಡ ಭರ್ಜರಿ ದುಡ್ಡನ್ನ ಸುರಿಯೋಕೆ ಹೊರಟಿದ್ದಾರೆ ಅರಬ್ಬರು, ಸೌದಿಯವರು. ಇದರ ಜೊತೆಗೆ ವಿವಿಧ ರಾಷ್ಟ್ರಗಳ Cricket ಮಂಡಳಿಗೂ ಕೂಡ ದುಡ್ಡನ್ನ ಸುರಿಯೋಕೆ ಪ್ಲಾನ್ ಮಾಡ್ತಿದ್ದಾರೆ. ಪುರುಷ ಮತ್ತು ಮಹಿಳಾ ಟೂರ್ನಿ ಎರಡೂ ಇರುತ್ತೆ. ಅಲ್ಲದೆ ಇದೇ ಮಾದರಿಯಲ್ಲಿ ಟೆಸ್ಟ್ ಫ್ರಾಂಚೈಸಿ ಲೀಗ್ ನಡೆಸೋ ಯೋಜನೆ ಕೂಡ ಹಾಕೊಂಡಿದ್ದಾರೆ. ಹಾಗಂತ ಸೌದಿ ಇದನ್ನ ಕೇವಲ ದುಡ್ಡಿನ ಬಲದಿಂದ ಮಾತ್ರ ಪ್ಲಾನ್ ಮಾಡ್ತಾ ಇಲ್ಲ. Cricket ಗೊತ್ತಿರೋ, ಕ್ರಿಕೆಟ್ನಲ್ಲಿ ಬಹಳಷ್ಟು ಪಳಗಿದ ವ್ಯಕ್ತಿಗಳನ್ನ ಇಟ್ಕೊಂಡೇ ಪ್ಲಾನ್ ಮಾಡ್ತಾ ಇದ್ದಾರೆ. ಪ್ರೊಫೆಷನಲ್ ಆಗಿ ಹೋಗ್ತಾ ಇದ್ದಾರೆ ಸೌದಿಯವರು. ಸೌದಿಗೆ ಆಸ್ಟ್ರೇಲಿಯಾ ಸಾಥ್. ಸ್ನೇಹಿತರೆ, ಸೌದಿ ಈ ಹೊಸ ಲೀಗ್ನ ಆಸ್ಟ್ರೇಲಿಯನ್ ಕ್ರಿಕೆಟಿಗರ ಒಕ್ಕೂಟದೊಂದಿಗೆ ಸೇರ್ಕೊಂಡು ಡೆವಲಪ್ ಮಾಡ್ತಾ ಇದ್ದಾರೆ. ಒಂದು ಟೈಮ್ನಲ್ಲಿ ಆಸ್ಟ್ರೇಲಿಯಾ ಕ್ರಿಕೆಟ್ನ ಸೂಪರ್ ಪವರ್ ಆಗಿತ್ತು. ಆಟದಲ್ಲಿ ಇವಾಗಲೂ ಕೂಡ ಸೂಪರ್ ಪವರ್, ಆದರೆ ದುಡ್ಡಿನಲ್ಲಿ ಭಾರತ ತುಂಬ ಮುಂದಕ್ಕೆ ಹೋಗಿದೆ. ಹಾಗಾಗಿ ಭಾರತದ ಮುಂದೆ, ಬಿ ಸಿ ಸಿ ಐ ಮುಂದೆ ಉಳಿದೆಲ್ಲ ಬೋರ್ಡ್ಗಳು ಸಲಾಂ ಹೊಡೆಯೋ ರೀತಿ ಇದೆ. ಆದರೆ ಈಗ Australia B C C I ಕಾಲ ಕೆಳಗಿಂದ ರಗ್ಗೆಳಿಯೋಕೆ ಈಗ ಸೌದಿಯವರೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ಮಾಜಿ ಆಸ್ಟ್ರೇಲಿಯಾ ಆಟಗಾರ ನೀಲ್ ಮ್ಯಾಕ್ಸ್ವೆಲ್ ಪೂರ್ತಿ ಇದನ್ನ ಡಿಸೈನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅಂದ ಹಾಗೆ ಈ ನೀಲ್ ಮ್ಯಾಕ್ಸ್ವೆಲ್ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್, ಒಂಥರ ಲಲಿತ್ ಮೋದಿ ಇದ್ದ ಹಾಗೆ. Cricket ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಇಪ್ಪತ್ತು ವರ್ಷಕ್ಕೂ ಅಧಿಕ ಅನುಭವ ಹೊಂದಿದ್ದಾರೆ. ಆಸ್ಟ್ರೇಲಿಯಾದ ನ್ಯೂ ಸೌತ್ ವೇಲ್ಸ್, ವಿಕ್ಟೋರಿಯಾ ಟೀಮ್ಗಳಿಗೆ ಆಡಿದ್ರು. ಆಮೇಲೆ ಫಿಜಿ ರಾಷ್ಟ್ರಕ್ಕೆ ಹೋಗಿ ಫಿಜಿ ಅಂತಾರಾಷ್ಟ್ರೀಯ ಟೀಮ್ಗೂ ಆಡಿದ್ರು. ಅದಾದ ನಂತರ ನ್ಯೂ ಸೌತ್ ವೇಲ್ಸ್ Cricket ಮಂಡಳಿಯಲ್ಲಿ ಹಲವು ವರ್ಷ ಕೆಲಸ ಮಾಡಿದ್ದಾರೆ. Brett Lee, Mike Hussey, Adam Gilchrist ಅಂತಹ ದಿಗ್ಗಜರಿಗೆ ಮ್ಯಾನೇಜರ್ ಆಗಿದ್ರು. ಪ್ಯಾಟ್ ಕಮಿನ್ಸ್ರ ಮ್ಯಾನೇಜರ್ ಕೂಡ ಹೌದು. ಪ್ಯಾಟ್ ಕಮಿನ್ಸ್ಗೆ ಸಂಬಂಧಪಟ್ಟ ಎಲ್ಲ ವ್ಯವಹಾರವನ್ನು ಇವರೇ ನೋಡ್ಕೊಳ್ತಾರೆ. ಈ ಹಿಂದೆ I P L ನಲ್ಲಿ ಕಿಂಗ್ಸ್ ಇಲೆವೆನ್ ಪಂಜಾಬ್ ತಂಡದ ಸಿಇಒ ಕೂಡ ಆಗಿದ್ರು. ಒಂದು ದಶಕದ ಹಿಂದೆನೆ ಅಮೆರಿಕದಲ್ಲಿ ಟಿ ಟ್ವೆಂಟಿ ಲೀಗ್ ಶುರು ಮಾಡೋಕೆ ಪ್ರಯತ್ನ ಪಟ್ಟಿದ್ರು. ಹೀಗಾಗಿ ಬಹಳ ಮಹತ್ವಾಕಾಂಕ್ಷೆ ಹೊಂದಿರೋ ವ್ಯಕ್ತಿ, Cricket ಅಡ್ಮಿನಿಸ್ಟ್ರೇಷನ್ನಲ್ಲಿ ಶಾರ್ಪ್ ಶಾರ್ಕ್. ಆಸ್ಟ್ರೇಲಿಯನ್ ಕ್ರಿಕೆಟಿಗರ ಒಕ್ಕೂಟದಲ್ಲೂ ಮ್ಯಾಕ್ಸ್ವೆಲ್ಗೆ ದೊಡ್ಡ ಕಂಟ್ರೋಲ್ ಇದೆ. ಹೀಗಾಗಿ ಈ ಲೀಗ್ಗೆ ಆಸ್ಟ್ರೇಲಿಯನ್ ಕ್ರಿಕೆಟಿಗರ ಇಂಡೈರೆಕ್ಟ್ ಬೆಂಬಲ ಕೂಡ ಇದೆ. ಗ್ರೆಗ್ ನಾರ್ಮನ್. ಸೌದಿ ಈ ಲೀಗ್ನಲ್ಲಿ ಗ್ರೆಗ್ ನಾರ್ಮನ್ ರನ್ನ ಕೂಡ ಇನ್ವಾಲ್ವ್ ಮಾಡ್ತಾ ಇದೆ. ಗ್ರೆಗ್ ನಾರ್ಮನ್ ದಿಗ್ಗಜ ಗಾಲ್ಫ್ ಆಟಗಾರ, ಆಸ್ಟ್ರೇಲಿಯಾ ಮೂಲದವರು ಇವರು ಕೂಡ. ಈ ಹಿಂದೆ ಇದೇ ವ್ಯಕ್ತಿ SaudiArabia ಗಾಲ್ಫ್ಗೆ, ಫಾರ್ಮುಲಾ ಒನ್ಗೆ, ಫುಟ್ಬಾಲ್ಗೆ ಕಾಲಿಡೋಕ್ಕೂ ಕೂಡ ಕಾರಣ ಆಗಿದ್ರು, ರೂಪುರೇಷೆ ಮಾಡಿಕೊಟ್ಟಿದ್ರು. ಸೌದಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗಾಲ್ಫ್ನ ಪ್ರತಿಷ್ಠಿತ ಪಿ ಜಿ ಎ ಟೂರ್ ವಿರುದ್ಧ ಹದಿನಾರು ಸಾವಿರ ಕೋಟಿ ರೂಪಾಯಿ ಹೂಡಿ ತನ್ನದೇ ಆದ L I V golf circuit ಅನ್ನೋ ಬಹುಕೋಟಿ ಗಾಲ್ಫ್ ಟೂರ್ನಿಯನ್ನು ಶುರು ಮಾಡಿತ್ತು. ಸುಮಾರು ಹನ್ನೊಂದು ಜನ ಪ್ರತಿಷ್ಠಿತ ಗಾಲ್ಫ್ ಆಟಗಾರರು ಪಿ ಜಿ ಎ ಟೂರ್ ಬಿಟ್ಟು ಸಾವಿರಾರು ಕೋಟಿ ರೂಪಾಯಿ ಒಪ್ಪಂದ ಮಾಡಿಕೊಂಡು ಇಲ್ಲಿ ದುಡ್ಡಿದೆ ಅಂತ ಸೌದಿ ಆಯೋಜಿತ L I V live golf ಟೂರ್ನಿಗೆ ಹೋಗಿದ್ರು. ಅದೆಲ್ಲವನ್ನ ಹ್ಯಾಂಡಲ್ ಮಾಡಿದ್ದು ಈ ಗ್ರೆಗ್ ನಾರ್ಮನ್. ಇವರು Cricket ಕೂಡ ಆಡ್ತಾರೆ. ಈತನಿಗೆ ಮಾಜಿ ಆಸ್ಟ್ರೇಲಿಯಾ ಕ್ರಿಕೆಟಿಗರ ನಂಟು ಕೂಡ ತುಂಬಾ ಚೆನ್ನಾಗಿದೆ. ಈಗ ಇದೇ ವ್ಯಕ್ತಿ ಸೌದಿ ಕ್ರಿಕೆಟ್ನ ಭಾರತದ ಕೈಯಿಂದ ಕಿತ್ಕೊಂಡು ಹೈಜಾಕ್ ಮಾಡೋಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಡಿಪ್ಲೊಮಸಿ ತಂತ್ರ ಸ್ನೇಹಿತರೆ, ಸೌದಿಯಲ್ಲಿ ಕ್ರಿಕೆಟ್ನ ಕಂಟ್ರೋಲ್ ಮಾಡೋಕೆ ನೋಡ್ತಾ ಇದೆ. ಆದರೆ ಗಾಲ್ಫ್ ರೀತಿ ದುಡ್ಡು ಸುರಿದು ಆಟಗಾರರನ್ನೆಲ್ಲ ಪರ್ಚೇಸ್ ಮಾಡಿ ಕ್ಷಿಪ್ರಕ್ರಾಂತಿ ಮಾಡೋಕೆ ನೋಡ್ತಾ ಇಲ್ಲ. ಯಾಕಂದ್ರೆ ಗಾಲ್ಫ್ನಲ್ಲಿ ಅಂತಾರಾಷ್ಟ್ರೀಯ ಮಂಡಳಿಯ ಬೆಂಬಲ ಇಲ್ಲದೇ ಇದ್ದಿದ್ರಿಂದ ಅದು ಅಷ್ಟೊಂದು ಸಕ್ಸಸ್ ಕಂಡಿರಲಿಲ್ಲ. ರೆಬೆಲ್ ಲೀಗ್ ಸೇರಿದ ಆಟಗಾರರ ಮೇಲೆ ಗಾಲ್ಫ್ ಬೋರ್ಡ್ ಪದೇ ಪದೇ ಬ್ಯಾನ್ ಹೇರಿ ಕಾಟ ಕೊಡ್ತು. ಹೀಗಾಗಿ ಸೌದಿ ಕ್ರಿಕೆಟ್ನಲ್ಲಿ ಡಿಪ್ಲೊಮ್ಯಾಟಿಕ್ ಆಗಿ ಕಂಟ್ರೋಲಿಗೆ ತಗೊಳ್ಳೋಕೆ ಬೇರೆ ದಾರಿಯನ್ನು ಹುಡುಕ್ತಾ ಇದೆ, ಸಂಘರ್ಷ ಮಾಡಿದೆ. ನಿಧಾನಕ್ಕೆ ಕ್ರಿಕೆಟ್ನ ಪವರ್ಫುಲ್ ಬೋರ್ಡ್ಗಳ ಸಂಘ ಮಾಡ್ಕೊಳ್ತಾ ಇದೆ. ಈಗ ಆಲ್ರೆಡಿ ಹೇಳಿದ ಹಾಗೆ ಬಿ ಸಿ ಸಿ ಐಗೆ, I C ಸಿಗೆ ಸ್ಪಾನ್ಸರ್ ಆಗಿದೆ. I P ಎಲ್ನಲ್ಲೂ ಅಸೋಸಿಯೇಟ್ ಸ್ಪಾನ್ಸರ್ಸ್ ಆಗಿದ್ದಾರೆ. ಹಾಗೆ ಆಸ್ಟ್ರೇಲಿಯಾ Cricket ಮಂಡಳಿಯೊಂದಿಗೂ ಹಲವು ರೀತಿಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇತ್ತೀಚೆಗೆ ಸೌದಿಯ Sports ಅಂಗ S R J sports investments ಆಸ್ಟ್ರೇಲಿಯಾದ Cricket ಬ್ರಾಡ್ಕಾಸ್ಟಿಂಗ್ ಸಂಸ್ಥೆ ಫಾಕ್ಸ್ಟೆಲ್ನ ಖರೀದಿ ಮಾಡಿತು. CricketAustralia ಗೆ ಸ್ಪಾನ್ಸರ್ಸ್ ಕೂಡ ಆಗಿದ್ದಾರೆ. ಈಗ ಇದೇ S R J sports investment ಸಂಸ್ಥೆ ಎಂಟುನೂರು ಮಿಲಿಯನ್ ಡಾಲರ್ನ ಲೀಗ್ ಶುರು ಮಾಡೋಕೆ ನೋಡ್ತಾ ಇದೆ. ಜೊತೆಗೆ ಈಗ ವಿಶ್ವದ ಬಹುತೇಕ Cricket ಆಟಗಾರರ ಒಕ್ಕೂಟದ ಮೇಲೆ ಕಂಟ್ರೋಲ್ ಹೊಂದಿರೋ ಆಸ್ಟ್ರೇಲಿಯನ್ ಆಟಗಾರರನ್ನ ಸೆಳೀತಾ ಇದೆ. ಈ ರೀತಿ ನಿಧಾನಕ್ಕೆ ಡಿಪ್ಲೊಮ್ಯಾಟಿಕ್ ಆಗಿ ಕ್ರಿಕೆಟ್ನ ಆವರಿಸ್ಕೊಳ್ಳೋಕೆ, ಒಳಗೆ ನುಗ್ಗೋಕೆ ಪ್ರಯತ್ನ ಪಡ್ತಾ ಇದೆ. I P L ನಡೆಯೋ ಟೈಮ್ನಲ್ಲಿ ನಾವು ಲೀಗ್ ಮಾಡಲ್ಲ ರೀ ಅಂತ ಹೇಳೋ ಮೂಲಕ ಬಿ ಸಿ ಸಿ ಐನ ಕೂಡ ನೈಸ್ ಮಾಡಿ ಒಪ್ಪಿಗೆ ಪಡೆಯೋಕೆ ಹೊಂಚು ಹಾಕ್ತಾ ಇದೆ. ಒಂದು ವೇಳೆ ಹಾಗೇನಾದರೂ ಆದರೆ ಇಡೀ Cricket ಸೌದಿ ಕಂಟ್ರೋಲ್ಗೆ ಹೋಗ್ಬೋದು. ಯಾಕಂದರೆ ಕ್ರಿಕೆಟ್ನಲ್ಲಿ ಆದಾಯ ಬರ್ತಿರೋದು ಮೂರ್ನಾಲ್ಕು ತಿಂಗಳಲ್ಲಿ. ಅಂಥದ್ರಲ್ಲಿ ಸೌದಿ ಇಡೀ ವರ್ಷ Cricket ಟೂರ್ನಿಯನ್ನು ಆಯೋಜಿಸಿ ಅದರಲ್ಲಿ ಸಕ್ಸಸ್ ಕಂಡ್ರೆ, I P ಎಲ್ಗಿಂತಲೂ ದೊಡ್ಡ ಲೀಗ್, ಗ್ಲೋಬಲ್ ಲೀಗನ್ನು ನಡೆಸುವಲ್ಲಿ ಯಶಸ್ವಿ ಆದರೆ, ದೊಡ್ಡ ಪ್ರೈಸ್ ಮನಿ, ದೊಡ್ಡ ಕಾಂಪಿಟೇಷನ್, ದೊಡ್ಡ ಪ್ರಮಾಣದ ಮಾರ್ಕೆಟಿಂಗ್ ಎಲ್ಲ ಮಾಡಿದ್ರೆ I P ಎಲ್ಗೂ ಕೂಡ ಪೆಟ್ಟು ಕೊಡ್ಬೋದು. ಸದ್ಯ I P L ಅಂದರೆ ಬಾಯಿ ಬಿಡ್ತಾ ಇರೋ ಆಟಗಾರರೆಲ್ಲ ಸೌದಿಯ ಮರುಭೂಮಿಯಲ್ಲಿ ಸದಾ ಹರಿತಾ ಇರೋ ದುಡ್ಡಿನ ನದಿಗೋಸ್ಕರ ಆ ಕಡೆಗೆ ಮುಖ ಕೂಡ ಮಾಡ್ಬೋದು. ಹಾಗಾಗಿ ಬಹಳ ಕೇರ್ಫುಲ್ ಆಗಿರಬೇಕು ಬಿ ಸಿ ಸಿ ಐ ಇದಕ್ಕೆಲ್ಲ ಮರಳಾಗೋಕ್ಕಿಂತ ಮುಂಚೆ. SaudiSports washing. Saudi ತನ್ನ ಕಟ್ಟರ್ ರಾಷ್ಟ್ರ ಅನ್ನೋ ಇಮೇಜನ್ನು ಚೇಂಜ್ ಮಾಡ್ಕೊಳ್ಳೋಕೆ Mohammed bin Salman, crown prince M B S ಇವರ ಅವಧಿಯಲ್ಲಿ ಟ್ರೈ ಮಾಡ್ತಾ ಇದೆ. ಇವರಪ್ಪ ಕಿಂಗ್ ಸಲ್ಮಾನ್ ಇದ್ದಾಗ ಸೌದಿ ಕಟ್ಟರ್ ಇಸ್ಲಾಮಿಕ್ ರಾಷ್ಟ್ರ ಆಗಿತ್ತು. ಆದರೆ ಈ ಸಲ್ಮಾನ್ ಬಂದ ಮೇಲೆ ಅದರ ಇಮೇಜನ್ನು ಚೇಂಜ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರ ಮೇಲೂ ಕೂಡ ಒಂದಷ್ಟು ಕಳಂಕಗಳಿವೆ. ಎರಡು ಸಾವಿರದ ಹದಿನೆಂಟರಲ್ಲಿ ಜಮಾಲ್ ಖಶೋಗಿ ಪತ್ರಕರ್ತ ಅವರ ಹತ್ಯೆಯಾಗಿತ್ತು. ಸೌದಿಯ ಪಟ್ಟದ ರಾಜಕುಮಾರ M B S Mohammed bin ಸಲ್ಮಾನ್ರ ಕಡು ವಿರೋಧಿಯಾಗಿದ್ದ ಖಶೋಗಿಯನ್ನ ಸೌದಿ ತನ್ನ ಟರ್ಕಿ ರಾಯಭಾರ ಕಚೇರಿಯಲ್ಲಿ ಹತ್ಯೆ ಮಾಡಿತ್ತು. ಆಗ ಸೌದಿ ಇಮೇಜ್ ತುಂಬ ಹಾಳಾಗಿತ್ತು. ಹೀಗಾಗಿ ಆವಾಗಿಂದ ಸೌದಿ ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇಮೇಜ್ ಮೇಕ್ ಓವರ್ಗೆ ಪ್ರಯತ್ನ ಪಡ್ತಾ ಇದೆ.
ಸ್ಪೋರ್ಟ್ಸ್ಗೆ ಎಂಟರ್ ಆಗಿ ತನ್ನ ಇಮೇಜನ್ನು ಚೇಂಜ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. ಜಾಗತಿಕವಾಗಿ ಮೀಡಿಯಾಗಳಲ್ಲಿ ಇದನ್ನು Sports ವಾಷಿಂಗ್ ಅನ್ನೋ ಟರ್ಮ್ ಕೊಟ್ಟೆ ಕರೀತಾ ಇದ್ದಾರೆ. ಸೌದಿಯ ಆರ್ಥಿಕತೆ ಎಪ್ಪತ್ನಾಲ್ಕು ಪರ್ಸೆಂಟ್ ಆಯಿಲ್ ಮೇಲೇ ಡಿಪೆಂಡ್ ಆಗಿದೆ, ಅದೊಂದು ವಿಚಾರ. ಆದರೆ ಆಯಿಲ್ ಶಾಶ್ವತ ಅಲ್ಲ, ಮೂವತ್ತು ನಲವತ್ತು ವರ್ಷಗಳಲ್ಲಿ ಇದೆಲ್ಲ ಖಾಲಿಯಾಗತ್ತೆ. ಜಗತ್ತು ಕೂಡ ಇವಾಗಲೇ ಆಯಿಲ್ ಬಿಟ್ಟು ಎಲೆಕ್ಟ್ರಿಕ್ ಕಡೆಗೆ ಹೋಗ್ತಾ ಇದ್ದಾರೆ. ಇದಕ್ಕಾಗಿ ವಿಷನ್ ಟ್ವೆಂಟಿ ತರ್ಟಿ ಅಂತ ಒಂದು ಸ್ಟ್ರಾಟಜಿಕ್ ಯೋಜನೆಯನ್ನು ಹಾಕೊಂಡಿದ್ದಾರೆ. ಎರಡು ಸಾವಿರದ ಮೂವತ್ತರ ಒಳಗೆ ಪೆಟ್ರೋಲ್ ಡೀಸೆಲ್ ಮೇಲಿನ ಅವಲಂಬನೆ, ಪೆಟ್ರೋಲಿಯಂ ಉತ್ಪನ್ನಗಳ ಮೇಲಿನ ಅವಲಂಬನೆಯನ್ನು ಕಮ್ಮಿ ಮಾಡಬೇಕು, ಸೌದಿಯನ್ನು ವಿಶ್ವದ ನಂಬರ್ ಒನ್ ಟ್ರಾವೆಲ್ ಡೆಸ್ಟಿನೇಷನ್ ಮಾಡಬೇಕು ಅನ್ನೋ ಗುರಿಯನ್ನು ಸೌದಿ ಹಾಕೊಂಡಿದೆ. Mohammed bin Salman crown prince ಹಾಕೊಂಡಿದ್ದಾರೆ. ಆಲ್ರೆಡಿ ಇದರ ಕೆಲಸಗಳು ಕೂಡ ಶುರುವಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ Saudi Arabian Formula One Grand Prix ಅನ್ನ ಶುರು ಮಾಡಲಾಗಿತ್ತು. ಇದಕ್ಕಾಗಿ ಜೆಡ್ಡಾದಲ್ಲಿ ಫಾರ್ಮುಲಾ ಒನ್ ರೇಸ್ನಲ್ಲಿ ಅತ್ಯಂತ ಫಾಸ್ಟ್ ಆದ ರೇಸಿಂಗ್ ಟ್ರ್ಯಾಕ್ ಅನ್ನು ನಿರ್ಮಾಣ ಮಾಡಿದ್ರು. ಅದೇ ವರ್ಷ ಪ್ರತಿಷ್ಠಿತ ಇಂಗ್ಲಿಷ್ ಪ್ರೀಮಿಯರ್ ಲೀಗ್ನಲ್ಲಿ ನ್ಯೂ ಕ್ಯಾಸಲ್ ಯುನೈಟೆಡ್ ಅನ್ನೋ ಫುಟ್ಬಾಲ್ ಟೀಮನ್ನು ಖರೀದಿ ಮಾಡಿದ್ರು. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತಮ್ಮದೇ ಆದ ಅಲ್ ನಜರ್ ಫುಟ್ಬಾಲ್ ಕ್ಲಬ್ಗೆ ವರ್ಷಕ್ಕೆ ಬರೋಬ್ಬರಿ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಕೊಟ್ಟು ಕ್ರಿಸ್ಟಿಯಾನೋ ರೊನಾಲ್ಡೋರನ್ನ ಖರೀದಿ ಮಾಡಿ ತಗೊಂಡ್ಬಂದಿದ್ರು. ಜೊತೆಗೆ Formula E, W W E, Spanish Super Cup ಎಲ್ಲ ಹೋಸ್ಟ್ ಮಾಡ್ತಿದ್ದಾರೆ. ಎರಡು ಸಾವಿರದ ಮೂವತ್ನಾಲ್ಕರ ಫಿಫಾ ವಿಶ್ವಕಪ್ ಹೋಸ್ಟ್ ಮಾಡೋಕೆ ಯೋಜನೆ ಕೂಡ ಹಾಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಸೌದಿಯ ಈ ಹೊಸ ಗೇಮ್ ಪ್ಲಾನ್ ಅನ್ನ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.